ಸೊ ನಿಮ್ಗೆಲ್ಲ ಗೊತ್ತು, ಒಂದು ಹುಡುಗಿ ಕೂಡ ಒಂದು ಹುಡುಗಿ ಏನಾದ್ರು ಕೆಟ್ಟದಾಗಿ ನಡ್ಕೊಂಡ್ರೆ ಎಷ್ಟೋ ಮೀಡಿಯಾಸ್ಗಳು ಮಾತಾಡುತ್ತೆ, ಮತ್ತೆ ಎಲ್ಲರೂ ಇನ್ಸ್ಟಾದಲ್ಲಿ ಸ್ಟೋರಿ ಹಾಕಿ ಆ ಹುಡುಗಿಗೆ ಹೇಗಾದ್ರೂ ಮಾಡಿ ಜಸ್ಟಿಸ್ ಸಿಗೋ ಹಾಗೆ ಮಾಡ್ತಾರೆ. ಅದೇ ಏನಾದ್ರೂ ಉಲ್ಟಾದ್ರೆ ಯಾವುದೋ ಒಂದು ಹುಡುಗನ ಜೊತೆಗೆ ಒಂದು ಹುಡುಗಿ ಕೆಟ್ಟದಾಗಿ ನಡ್ಕೊಂಡ್ರೆ ಅವಾಗ ಏನಾಗುತ್ತೆ? ಎಲ್ಲಾ ಮೀಡಿಯಾ ಚಾನಲ್ಸ್ ಮತ್ತೆ ಜನರು ಏನ್ ಮಾತಾಡ್ತಾರೆ? ಹಾ, ನೀವೆಲ್ಲ ಕೇಳ್ತಿರೋದು ನಿಜನೇ. ಇದು ಮುಂಬೈನಲ್ಲಿ ನಡೆದಿರುವಂತಹ ಘಟನೆ. ಒಂದು ಹುಡುಗನ ಜೊತೆ ಒಂದು ಟೀಚರ್ ಇಷ್ಟೊಂದು ಕೆಟ್ಟದಾಗಿ ನಡ್ಕೋತಾಳೆ ಅಂತೇಳಿ ಆ ಹುಡುಗ ಕೂಡ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಸೊ ನಿಮ್ಗೇನಾದ್ರೂ ಆ ಹುಡುಗನ ಜೊತೆ ಆ ಟೀಚರ್ ಯಾಕೆ ಈ ರೀತಿ ನಡ್ಕೊಳ್ಳಂತ ಗೊತ್ತಾದ್ರೆ ಶಾಕ್ ಆಗಿ ಹೋಗ್ತೀರ ಅಂತ ಹೇಳ್ತೀನಿ. ಸೊ ಹಾಗಾದ್ರೆ ಆ ಟೀಚರ್ ಯಾಕೆ ಆ ರೀತಿ ಮಾಡಿದ್ರು, ಆ ಹುಡುಗನ ಜೊತೆ ಏನೇನೈತೆ ಅಂತೇಳಿ ಫುಲ್ ಆಗಿ ತಿಳ್ಕೊಂಬರೋಣ. ಸೊ ಅದಕ್ಕೂ ಮುಂಚೆ ನೀವೇನಾದ್ರೂ ವಿಡಿಯೋನ ಹೊಸದಾಗಿ ನೋಡ್ತಿದ್ರೆ ಅಂದ್ರೆ ಇವಾಗಲೇ ವಿಡಿಯೋನ ಲೈಕ್ ಹಾಕಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ವಿಡಿಯೋಸ್ ಬರ್ತಾ ಇರುತ್ತೆ. ಸೊ ಈ ಕೇಸ್ ಶುರು ಆಗುತ್ತೆ ಡಿಸೆಂಬರ್ 2023ರಲ್ಲಿ. ಒಂದು ಸ್ಕೂಲ್ ನಲ್ಲಿ ಡ್ಯಾನ್ಸ್ ಕಾಂಪಿಟೇಷನ್ ನಡೀತಾ ಇರುತ್ತೆ. ಆ ಕಾಂಪಿಟೇಷನ್ ಅಲ್ಲಿ ಈ ಒಂದು ಹುಡುಗ ಪಾರ್ಟಿಸಿಪೇಟ್ ಮಾಡ್ತಾನೆ. ಈ ಹುಡುಗ ನೋಡೋಕೆ ತುಂಬಾ ಸುಂದರವಾಗಿ ಕಾಣ್ತಾ ಇರ್ತಾನೆ. ಈ ಹುಡುಗನ ಪರ್ಫಾರ್ಮೆನ್ಸ್ ನ ನೋಡುತ್ತಿದ್ದ ಒಬ್ಬರು ಲೇಡೀಸ್ ಟೀಚರ್. ಈ ಟೀಚರ್ ವಯಸ್ಸು 40 ವರ್ಷ. ಅಷ್ಟೇ ಅಲ್ಲ, ಆ ಟೀಚರ್ಗೆ ಲಗ್ನ ಕೂಡ ಆಗಿತ್ತು. ಆದ್ರೆ ಎಂದು ಆ ಹುಡುಗನ ಬ್ಯೂಟಿಫುಲ್ ಆದ ಪರ್ಫಾರ್ಮೆನ್ಸ್ ನೋಡ್ತಾಳೋ ಅವತ್ತು ಆ ಹುಡುಗನ ಮೇಲೆ ಪ್ರೀತಿ ಸ್ಟಾರ್ಟ್ ಆಗುತ್ತೆ. ಯಾವಾಗ ನೋಡಿದ್ರು 24 ಗಂಟೆ ಆ ಹುಡುಗನ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಆ ಹುಡುಗ ಡ್ಯಾನ್ಸ್ ಕಾಂಪಿಟೇಷನ್ ಅಲ್ಲಿ ಅಷ್ಟೇ ಫಸ್ಟ್ ಅಲ್ಲ, ಓದೋದ್ರಲ್ಲಿ ಬರೆಯೋದ್ರಲ್ಲಿ ತುಂಬಾನೇ ಆಸಕ್ತಿ ಇರುವಂತ ಹುಡುಗ, ಎಲ್ಲದರಲ್ಲಿ ಫಸ್ಟ್ ಬರ್ಬೇಕಂತೇಳಿ ಟ್ರೈ ಮಾಡುವಂತ ಹುಡುಗ. ಆ ಹುಡುಗನ ಲೈಫ್ ಅಲ್ಲಿ ಅದೊಂದೇ ತಪ್ಪು ಅನ್ಸುತ್ತೆ, ಡ್ಯಾನ್ಸ್ ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಬರಬಾರ್ದಾಗುತ್ತೆ ಅನ್ಸುತ್ತೆ. ಆ ಹುಡುಗ ಯಾವತ್ತು ಡ್ಯಾನ್ಸ್ ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಬರ್ತಾನೋ ಎಲ್ಲರೂ ಅವನ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ್ಲೇನೆ ಈ ಟೀಚರ್ ಮನಸ್ಸಲ್ಲಿ ಆ ಹುಡುಗನ ಬಗ್ಗೆ ಲವ್ ಸ್ಟಾರ್ಟ್ ಆಗುತ್ತೆ. ಈ ಟೀಚರ್ ವಯಸ್ಸು 40, ಆದ್ರೆ ಬ್ಯೂಟಿ ಮಾತ್ರ ಸಖತ್ತು. ಇವ್ರ ಕೆಲಸದಲ್ಲಿ ಸಂಬಳ ಕೂಡ ತುಂಬಾನೇ ಬರ್ತಿತ್ತು, ಮತ್ತೆ ಇವ್ರ ಗಂಡನ ಕೆಲಸದಲ್ಲಿ ಕೂಡ ಸಂಬಳ ತುಂಬಾನೇ ಬರ್ತಿತ್ತು. ಆದ್ರೆ ದುರಾದೃಷ್ಟದಿಂದ ಟೀಚರ್ ಮತ್ತೆ ಟೀಚರ್ ಗಂಡ ಇಬ್ರು ಏನೋ ಒಂದು ಪ್ರಾಬ್ಲಮ್ ಇಂದ ದೂರ ದೂರ ಆಗ್ತಾರೆ. ಅವಾಗ ಟೀಚರ್ ನನಗೆ ಯಾರಾದ್ರೂ ಒಬ್ಬ ಬಾಯ್ ಫ್ರೆಂಡ್ ಅಲ್ಲಿ ಯಾರಾದ್ರೂ ಗಂಡನ ರೀತಿ ಸಿಗ್ಬೇಕಂತೇಳಿ ಯೋಚನೆ ಮಾಡ್ತಿರ್ತಾರೆ. 2024 ಜನವರಿಯಲ್ಲಿ ಈ ಟೀಚರ್ ಅವ್ರ ಫ್ರೆಂಡ್ಗೆ ತನ್ನ ಮನಸ್ಸಿನಲ್ಲಿ ಆ ಹುಡುಗನ ಬಗ್ಗೆ ಇರೋದೆಲ್ಲ ಹೇಳ್ಕೊಂತಾರೆ. ಅವಾಗಲೇ ಅವ್ರ ಫ್ರೆಂಡು ನೀನ್ ಮಾಡ್ತಾ ಇರೋದು ಸರಿನಾ ಅಂತ ಕೇಳಿದಾಗ ನನ್ಗೆ ಈ ರೀತಿ ಕಂಫರ್ಟ್ ಆಗ್ತಾ ಇದೆ ಅಂತೇಳಿ ಈ ಟೀಚರ್ ಹೇಳ್ತಾರೆ. ಅವಾಗ ಆ ಟೀಚರ್ ಹೋಗ್ಬಿಟ್ಟು ಆ ಹುಡುಗನ ಹತ್ರ ಹೇಳ್ತಾರೆ, ನಿನ್ನೆ ಒಬ್ರು ಟೀಚರ್ ಇಷ್ಟಪಡ್ತಿದ್ದಾರೆ ಅಂತೇಳಿ ಆ ಹುಡುಗ ಹೇಳಿದಾಗ ಹುಡುಗ ತುಂಬಾನೇ ಶಾಕ್ ಆಗಿ ತಂಗಾಲಾಗ್ತಾನೆ. ಅವಾಗ್ಲೇನೆ ಟೀಚರ್ ಫ್ರೆಂಡ್ ಆದವ್ರು ಹೇಳ್ತಾರೆ, ಈ ವಯಸ್ಸಿನಲ್ಲಿ ಇದೆಲ್ಲ ಕಾಮನ್, ಎಲ್ಲರೂ ಇದೇ ರೀತಿ ನಡ್ಕೊಂತಾರೆ, ಇದು ನಿನ್ನ ಲೈಫ್ ನಲ್ಲೇ ಒಳ್ಳೇದು. ಅಷ್ಟೇ ಅಲ್ಲ, ಎಷ್ಟೋ ಜನ ನಿನ್ನಂತ ಹುಡುಗರು ಆ ಟೀಚರ್ ಇಂದ ಬೆನ್ನತ್ತಿದ್ದಾರೆ, ಆದ್ರೆ ಆ ಟೀಚರ್ಗೆ ನಿನ್ನಲ್ಲಿ ಏನೋ ಒಂದು ಕಂಫರ್ಟ್ ಆಗ್ತಿದೆ ಅಂತೇಳಿ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಸೊ ಜನವರಿ ಲಾಸ್ಟ್ ಅಲ್ಲಿ ಆ ಹುಡುಗ ಮತ್ತೆ ಆ ಟೀಚರ್ ಒಂದ್ ಕಾರ್ ತಗೊಂಡು ಮುಂಬೈನ ಬಿಟ್ಟು ಯಾವ್ದು ಗಾಡಿ ಓಡಾಡ್ತಿರೋ ಒಂದು ಜಾಗದಲ್ಲಿ ಅಂದ್ರೆ ಕಾಡ್ ಮಧ್ಯದಲ್ಲಿ ಹೋಗ್ತಾರೆ. ಆ ಕಾರ್ನಲ್ಲಿ ಇವರಿಬ್ಬರನ್ನ ನೋಡೋರು ಯಾರು ಇರಲ್ಲ. ಅವಾಗ್ಲೇನೆ ಈ ಟೀಚರ್ ಇದು ತೆಗಿತಾಳೆ. ಆ ಟೀಚರ್ ಅವಾಗ್ಲೇನೆ ಹುಡುಗ ಎಷ್ಟು ಕೇಳ್ಕೊಂಡ್ರು ಹುಡುಗನ ಇಂಪ್ರೆಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಹುಡುಗ ಬೇಡ ಬೇಡ ಅಂದ್ರು ಅವನ ಮೇಲೆ ಬಿದ್ಬಿಟ್ಟು ಅವನ್ನ ಇಂಪ್ರೆಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಆದ್ರೆ ಆ ಹುಡುಗನಿಗೆ 40 ವರ್ಷದ ಆ ಟೀಚರ್ನ ತಡೆಯೋಕ್ಕಾಗಲ್ಲ. ಆವಾಗ್ಲೇನೆ ಇವ್ರಿಬ್ಬರ ನಡುವೆ ಮೊದಲನೇ ತಪ್ಪು ನಡೆದೋಗುತ್ತೆ. ಇವರಿಬ್ಬರ ಮಧ್ಯೆ ನಡೆದಿರೋದ್ರ ಬಗ್ಗೆ ಇವರಿಬ್ಬರಿಗೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗಲ್ಲ. ಮನೆಗೆ ಹೋದ್ರು ಆ ಹುಡುಗ ಈ ವಿಷಯದ ಬಗ್ಗೆ ಯಾರ ಹತ್ರ ಹೇಳ್ಕೊಳಕ್ಕೂ ಟ್ರೈ ಮಾಡೋಲ್ಲ. ನೀವೆಲ್ಲರೂ ಇಲ್ಲಿ ತನಕ ನೋಡಿದ್ದು ಜಸ್ಟ್ ಬರೀ ಫಸ್ಟ್ ಪಾರ್ಟ್, ಇನ್ ಮುಂದೆ ಸ್ಟಾರ್ಟ್ ಆಗುತ್ತೆ ಅಸಲಿ ಆಟ. ಮೊದಲನೇ ಬಾರಿ ಟೀಚರ್ ಮತ್ತೆ ಹುಡುಗನ ಮಧ್ಯೆ ತಪ್ಪಾಗಿರೋದು ನೋಡಿ ಹುಡುಗ ಟೀಚರ್ ಎಷ್ಟೇ ಕರೆದ್ರು ಟೀಚರ್ ಹತ್ರ ಹೋಗ್ತಾರಲ್ಲ. ಆದ್ರೆ ಟೀಚರ್ ಇಲ್ಲಿಗೆ ನಿಂದ್ರೋರು ಇರಲಿಲ್ಲ. ಆ ಹುಡುಗನ ಹೇಗಾದ್ರೂ ಮಾಡಿ ಮತ್ತೆ ಅವ್ರ ಹತ್ರ ಕರ್ಸ್ಕೊಂಡು ಮೊದಲೇನಾಯ್ತದಲ್ಲ ತಪ್ಪು, ಅದೇ ತಪ್ಪನ್ನ ಪ್ರತಿ ಸಲ ಮಾಡ್ತಾನೆ ಇರ್ತಾರೆ.
ಟೀಚರ್ಗೆ ಈ ತಪ್ಪು ಮಾಡೋದ್ರಿಂದ ಎಲ್ಲೋ ಒಂತಲ್ಲಿ ಖುಷಿ ಸಿಗ್ತಾ ಇರುತ್ತೆ. ಆದ್ರೆ ಈ ಕಡೆ ಹುಡುಗ ಇದೆಲ್ಲದ್ರಲ್ಲಿಂದ ತುಂಬಾನೇ ಬೇಸರವಾಗಿರ್ತಾನೆ. ಇದನ್ನ ಬೇರೆಯವ್ರ ಹತ್ರ ಹೇಳೋಂಗೂ ಇಲ್ಲ, ತನ್ನಲ್ಲೇ ತಾನು ನುಂಗ್ಕೊಂಡು ತನ್ನನ್ನ ತಾನೇ ಕಂಟ್ರೋಲ್ ಮಾಡ್ಕೊಂತ ಇರ್ತಾನೆ. ಆದ್ರೆ ಆ ಹುಡುಗನಿಗೆ ಏನೂ ಮಾಡಕ್ಕಾಗಲ್ಲ. ಆ ವರ್ಷದಲ್ಲಿ ಟೀಚರ್ ಮತ್ತೆ ಆ ಹುಡುಗನ ಮಧ್ಯೆ ಗಾಡಿಯಲ್ಲಂತೂ ಒಂದು 10-20 ಸಲ ಆ ತಪ್ಪನ್ನ ನಡೆದಿರುತ್ತೆ. ಆದ್ರೆ ಟೀಚರ್ ಅಲ್ಲಿಗೆ ನಿಂದ್ರಲ್ಲ. ಟೈಮ್ ಬರುತ್ತೆ ಟೀಚರ್ ಮನೆಯಲ್ಲಿ ಈ ತಪ್ಪನ್ನ ನಡೆಯೋಕೆ. ಆದ್ರೆ ಆ ಟೀಚರ್ ಮನೆಯಲ್ಲಿ ಯಾರು ಇರಲ್ಲ. ಸಮಯ ಬರುತ್ತೆ, ಆ ಹುಡುಗನ ಕರ್ಕೊಂಡು ಟೀಚರ್ ಮನೆಗೆ ಹೋಗ್ತಾರೆ. ಟೀಚರ್ ಮತ್ತೆ ಟೀಚರ್ ಗಂಡ ಯಾವ ಬೆಡ್ರೂಮ್ ನಲ್ಲಿ ಮಲ್ಕೊಂತಿದ್ರು ಅದೇ ಬೆಡ್ರೂಮ್ ನಲ್ಲಿ ತನ್ನ ಸ್ವಂತ ಸ್ಟೂಡೆಂಟ್ ಅನ್ನೇ ಕರ್ಕೊಂಡೋಗಿ ಉಲ್ಟಾ ಸೀದಿ ತಪ್ಪುಗಳನ್ನ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಮತ್ತೊಂದ್ ಬಾರಿ ಟೀಚರ್ ಮನೆಗೆ ಕರೆದಾಗ ಹುಡುಗ ಮನೆಗೆ ಬರೋಕೆ ವಲ್ಲ ಅಂತಾನೆ. ಆದ್ರೆ ಟೀಚರ್ ಎಲ್ಲಿ ಕೇಳೋರಿದ್ರು ಸರಿ ಅಂತೇಳಿ ಆ ಹುಡುಗನ ತನ್ನ ಕಾರ್ ನಲ್ಲಿ ಕೂಡ್ಸ್ಕೊಂಡು ಒಂದು 5 ಸ್ಟಾರ್ ಹೋಟೆಲ್ಗೆ ಹೋಗ್ತಾರೆ. ಒಂದು ರೂಮ್ ನ ಬುಕ್ ಮಾಡಿ ಆ ರೂಮ್ ನಲ್ಲೂ ಕೂಡ ಉಲ್ಟಾ ಸೀದಿ ಮತ್ತೆ ಮತ್ತೆ ತಪ್ಪುಗಳನ್ನ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಅವತ್ತಿನಿಂದ ಒಂದು ವರ್ಷದ ತನಕ ಆ ಹುಡುಗ ಮತ್ತೆ ಟೀಚರ್ ಅದೇ ತಪ್ಪನ್ನ ಪ್ರತಿ ಬಾರಿ ಮಾಡ್ತಾ ಇರ್ತಾರೆ. ಹುಡುಗ ಮಾತ್ರ ಆ ಚೀಸ್ ಮೇಲೆ ತುಂಬಾನೇ ಅಡಿಕ್ಟ್ ಆಗ್ತಾನೆ. ಆ ಹುಡುಗ ಟೀಚರ್ ಹತ್ರ ಎಷ್ಟೇ ಕೇಳ್ಕೊಂಡ್ರು ಈ ರೀತಿ ತಪ್ಪು ಮಾಡ್ತಿರೋದು ಸರಿಯಲ್ಲ ಅಂತೇಳಿ ಎಷ್ಟೇ ಕೇಳ್ಕೊಂಡ್ರು, ನಾನು ಈ ರೀತಿ ಮಾಡಲ್ಲ ಅಂತೇಳಿ ಎಷ್ಟೇ ಕೇಳ್ಕೊಂಡ್ರು ಟೀಚರ್ ಮಾತ್ರ ಜಬರ್ದಸ್ತಿಂದ ಆ ಹುಡುಗನ ಹೊಡೆದು ಹಿಂಸೆ ಕೊಟ್ಟು ಆ ತಪ್ಪನ್ನ ಬಲವಂತವಾಗಿ ಆ ರೀತಿ ಮಾಡ್ತಾ ಇದ್ರು. ಆದ್ರೆ ಆ ಟೈಮ್ ನಲ್ಲಿ ಹುಡುಗನ ನಡವಳಿಕೆನ ಮನೆಯವರು ನೋಡ್ತಾರೆ. ಆ ಹುಡುಗನ ಮಮ್ಮಿ ಬಂದ್ಬಿಟ್ಟು ಏನಾಗಿದೆ ಅಂತ ಕೇಳಿದಾಗ ಹುಡುಗ ಒಂದ್ ಸೆಕೆಂಡ್ ಯೋಚನೆ ಮಾಡ್ದೇನೆ ತನ್ನ ಲೈಫ್ ಅಲ್ಲಿ ಏನೇನಾಗಿದೆ ಅದೆಲ್ಲ ಹೇಳ್ಕೊಂತಾನೆ. ಆ ಹುಡುಗನ ಮಮ್ಮಿ ಕೂಡ ಟೀಚರ್ ಮತ್ತೆ ಹುಡುಗನ ಮಧ್ಯೆ ಏನೆಲ್ಲ ತಪ್ಪು ನಡೆದಿದೆಯೋ ಅದನ್ನು ಕೂಡ ಅವ್ರ ಗಂಡನ ಹತ್ರ ಹೇಳ್ಕೊಂತಾರೆ. ಅವಾಗ್ಲೇನೆ ಆ ಹುಡುಗನ ತಂದೆ ತಾಯಿ ಇಬ್ರು ಕೂಡ ಡಿಸೈಡ್ ಮಾಡ್ತಾರೆ, ಇನ್ನೇನು ಸ್ಟಡಿ ಮುಗಿಯೋಕ್ ಬಂತಂತೇಳಿ ಆ ಹುಡುಗನ ಅಲ್ಲಿಗೆ ಹೋಗೋದನ್ನ ನಿಲ್ಲಿಸ್ತಾರೆ. ಮತ್ತೆ ನಮ್ಮ ಮಗನ ವಿರುದ್ಧ ನಾವು ಧ್ವನಿ ಎತ್ತಬೇಕು, ಯಾವ್ದು ನಮ್ಮ ಮಗನ ಮೇಲೆ ಬರ್ಬಾರ್ದು ಅಂತ ಹೇಳಿ ಅನ್ಕೊಂತಾರೆ. ಅವ್ರ ಅಪ್ಪ ಅಮ್ಮ ಮನೇಲಿ ಇರೋ ಅಂತ ಹೇಳಿದ್ರಿಂದ ಆ ಹುಡುಗ ಎಲ್ಲೋ ಹೋಗದೆ ಮನೇಲಿ ಇರ್ತಾನೆ. ಈ ಕಡೆ ಆ 40 ವರ್ಷದ ಟೀಚರ್ಗೆ ಆ ರೀತಿ ತಪ್ಪು ಮಾಡೋಕೆ ಆ ಹುಡುಗನ ಬಿಟ್ಟರು ಬೇರೆ ಯಾರು ಬೇಕಾಗಿರಲ್ಲ. ಆದ್ರೆ ಈ ಟೀಚರ್ ಇಷ್ಟಕ್ಕೆ ನಿಲ್ಲೋರಾಗಿರಲ್ಲ. ಎಷ್ಟೋ ಸಲ ಆ ಹುಡುಗನ ಫೋನ್ಗೆ ಟ್ರೈ ಮಾಡ್ತಾರೆ, ಆದ್ರೆ ಆ ಹುಡುಗನ ಕಡೆಲಿಂದ ಏನು ರಿಪ್ಲೈ ಬರೋದಿಲ್ಲ. ಆದ್ರೆ ಇನ್ನೂ ಕೂಡ ಟೀಚರ್ ಆಸಕ್ತಿ ಕಳ್ಕೊಂಡಿರಲ್ಲ. ಆಮೇಲೆ ಏನ್ ಮಾಡ್ತಾರೆ ಅಂತೇಳಿ ನಿಮ್ಗೆ ಏನಾದ್ರು ಗೊತ್ತಿದ್ರೆ ನಿಮ್ ಮೈಯಲ್ಲಿ ಬೆವರು ಬರೋಕೆ ಸ್ಟಾರ್ಟ್ ಆಗುತ್ತೆ. ಟೀಚರ್ ತಮ್ಮ ಮನೆ ನೌಕರನ ಒಂದು ಪತ್ರ ಕೊಟ್ಬಿಟ್ಟು ಹೋಗು, ಈ ಪತ್ರನ ಆ ಹುಡುಗಿಗೆ ಕೊಟ್ಟು ಆ ಹುಡುಗನ ಕರ್ಕೊಂಬ ಅಂತೇಳಿ ಕಳಿಸ್ತಾರೆ. ಆದ್ರೆ ಈ ಸಲ ಟೀಚರ್ ಪತ್ರನ ಇನ್ನೋರ್ ಮಾಡಿ ಟೀಚರ್ ಪತ್ರ ಕಳಿಸಿದ್ನ ತನ್ನ ತಂದೆ ತಾಯಿಗೆ ಹೇಳ್ತಾನೆ. ಅವಾಗ್ಲೇನೆ ಹುಡುಗನ ತಂದೆ ತಾಯಿ ಇದೆಲ್ಲ ಎಲ್ಲಿಗೆ ನಿಂದಿರಲ್ಲ ಅಂತೇಳಿ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಪೊಲೀಸ್ಗೆ ಹೇಳ್ತಾರೆ ಆ ಹುಡುಗನ ಕೂಡ ಆ 40 ವರ್ಷದ ಟೀಚರ್ ಏನೆಲ್ಲ ಕೆಟ್ಟದಾಗ ನಡ್ಕೊಂಡಿದ್ದಾಳೆ ಮತ್ತೆ ಏನೆಲ್ಲ ಕೆಟ್ಟದಾಗ ಮಾಡಿದಾಳೆ ಅಂತೇಳಿ ಸೀದಾ ಟು ಸೀದಾ ಪೊಲೀಸ್ಗೆ ಹೇಳ್ತಾರೆ. ಪೊಲೀಸ್ ಅವರು ಆದಷ್ಟು ಜಲ್ದಿನೇ ಮುಂಬೈನಲ್ಲಿರುವಂತಹ ಆ 40 ವರ್ಷದ ಟೀಚರ್ನ ತಮ್ಮ ಕಬ್ಜಕ್ಕೆ ಪಡ್ಕೊಂತಾರೆ. ಸೊ ಆ ಟೀಚರ್ಗೆ ಈ ಹುಡುಗನ್ ಕೂಡ ಇಷ್ಟೊಂದು ಕೆಟ್ಟದಾಗ ನಡ್ಕೊಂಡಿದ್ದಕ್ಕೆ ಯಾವ ಶಿಕ್ಷೆ ಸಿಗಬೇಕಂತೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೆ ಸೊ ಇವಾಗ ನೀವ್ ಹೇಳಿ, ನಿಮ್ ಜೊತೆಗೆ ಏನಾದ್ರು ಈ ರೀತಿ ಆದ್ರೆ ನೀವ್ ಏನ್ ಮಾಡ್ತಿದ್ರಿ ಅಂತೇಳಿ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಇನ್ನೊಂದೇನಪ್ಪ ಅಂದ್ರೆ ಇದೇ ರೀತಿ ವಿಡಿಯೋಸ್ಗೋಸ್ಕರ ನನ್ನ ಚಾನಲ್ ಒಂದ್ಸಲ ಚೆಕ್ ಮಾಡಿ. ಮತ್ತೆ ಈ ವಿಡಿಯೋ ಮತ್ತೆ ಈ ಇನ್ಫಾರ್ಮೇಶನ್ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ಮರೆಯದೆ ತಿಳಿಸಿ.